ಅಲ್ಲಿ ದಲಿತರ ನಾಯಕರು ಖಂಡನೆ ಮಾಡ್ತಾ ಇದ್ದಾರೆ. ಆದ್ರೆ ಒಕ್ಕಲಿಗ ನಾಯಕರು ಸಮರ್ಥನೆ ಮಾಡ್ತಾ ಇದ್ದಾರೆ ಸರ್.
ಗೋವಿಂದ ಕಾರಜೋಳ ಅವರು ಖಂಡನೆ ಮಾಡಿದ್ದಾರೆ. ಗೋವಿಂದ ಕಾರಜೋಳ ಅವರು ಖಂಡನೆ ಮಾಡಿದ್ದಾರೆ. ಅವ್ರ ಮನ್ಸಿಗೆ ನೋವಾಗಿದೆ. ಇವ್ರಿಗೆ ಹಾಲು ಅನ್ನ ತಿಂದಾಗ ಆಗಿರ್ಬೇಕು. ಬಿಜೆಪಿಯ ಆರ್ ಅಶೋಕ್ ಅವ್ರಿಗೆ, ಸಿ ಟಿ ರವಿ ಅವ್ರಿಗೆ, ಅಶ್ವಥ್ ನಾರಾಯಣ್ ಅವ್ರಿಗೆ, ಹಾ ಪಾಪ ಅಶ್ವಥ್ ನಾರಾಯಣ್ ಅವರು ಅದೇನೋ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಮುನಿರತ್ನ ಬಿಟ್ಕೊಡದೇ ಇರೋ ಪರಿಸ್ಥಿತಿ ಇದ್ದಾರೆ ಅಂತ.
ಏನೋ ಎಲ್ಲ ಒಂದೇ ಅಲ್ವಾ ಗ್ಯಾಂಗು, ಬ್ಲೂ ಬಾಯ್ಸ್ ಗ್ಯಾಂಗು.
ಫಲಾನುಭವಿಗಳಿದ್ದಾರೆ ಫಲಾನುಭವಿಗಳು.
ಇದ್ರೂ ಇರ್ಬೇಕ್ರಿ ಅವರೆಲ್ಲ, ಒಳ್ಳೆ ಚೆನ್ನಾಗೈತಲ್ಲ. ಅವರ ಫಲಾನುಭವಿಗಳು ಇದ್ರೂ ಇರ್ಬೋದು, ಅವರು ಋಣ ಸಂದಾಯ ಮಾಡ್ತಾ ಇರ್ಬೋದು, ತಪ್ಪಿಲ್ಲ ಋಣ ಸಂದಾಯ ಮಾಡ್ಲಿಕ್ಕೆ. Thank you.
ಅಲ್ಲಿ ದಲಿತರ ನಾಯಕರು ಖಂಡನೆ ಮಾಡ್ತಾ ಇದ್ದಾರೆ. ಆದ್ರೆ ಒಕ್ಕಲಿಗ ನಾಯಕರು ಸಮರ್ಥನೆ ಮಾಡ್ತಾ ಇದ್ದಾರೆ ಸರ್.
ಗೋವಿಂದ ಕಾರಜೋಳ ಅವರು ಖಂಡನೆ ಮಾಡಿದ್ದಾರೆ. ಗೋವಿಂದ ಕಾರಜೋಳ ಅವರು ಖಂಡನೆ ಮಾಡಿದ್ದಾರೆ. ಅವ್ರ ಮನ್ಸಿಗೆ ನೋವಾಗಿದೆ. ಇವ್ರಿಗೆ ಹಾಲು ಅನ್ನ ತಿಂದಾಗ ಆಗಿರ್ಬೇಕು. ಬಿಜೆಪಿಯ ಆರ್ ಅಶೋಕ್ ಅವ್ರಿಗೆ, ಸಿ ಟಿ ರವಿ ಅವ್ರಿಗೆ, ಅಶ್ವಥ್ ನಾರಾಯಣ್ ಅವ್ರಿಗೆ, ಹಾ ಪಾಪ ಅಶ್ವಥ್ ನಾರಾಯಣ್ ಅವರು ಅದೇನೋ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಮುನಿರತ್ನ ಬಿಟ್ಕೊಡದೇ ಇರೋ ಪರಿಸ್ಥಿತಿ ಇದ್ದಾರೆ ಅಂತ.
ಏನೋ ಎಲ್ಲ ಒಂದೇ ಅಲ್ವಾ ಗ್ಯಾಂಗು, ಬ್ಲೂ ಬಾಯ್ಸ್ ಗ್ಯಾಂಗು.
ಫಲಾನುಭವಿಗಳಿದ್ದಾರೆ. ಫಲಾನುಭವಿಗಳು.
ಇದ್ರೂ ಇರ್ಬೇಕ್ರಿ ಅವರೆಲ್ಲ, ಒಳ್ಳೆ ಚೆನ್ನಾಗೈತಲ್ಲ. ಅವರ ಫಲಾನುಭವಿಗಳು ಇದ್ರೂ ಇರ್ಬೋದು, ಅವರು ಋಣ ಸಂದಾಯ ಮಾಡ್ತಾ ಇರ್ಬೋದು, ತಪ್ಪಿಲ್ಲ ಋಣ ಸಂದಾಯ ಮಾಡ್ಲಿಕ್ಕೆ. Thank you.